75ನೇ ಗಣರಾಜ್ಯೋತ್ಸವದ ಅಂಗವಾಗಿ ಹಾಗೂ ಉಮೇಶ್ ಧರ್ವಸಿ ಅವರ ಮಗಳ ಹುಟ್ಟುಹಬ್ಬದ ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಪೆನ್ಗಳನ್ನು ವಿತರಣೆ ಮಾಡಲಾಯಿತು. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿಂದು ಲೋಕಾಪುರ್ ವಲಯ ಮಾಜಿ ಸೈನಿಕರ ಸಂಘದ ವತಿಯಿಂದ 75ನೇ ಗಣರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಲ್ಲ ಮಾಜಿ ವಲಯ ಮಟ್ಟದ ಸೈನಿಕರು, ಶಾಲಾ ಮಕ್ಕಳು ಹಾಗೂ ಗುರುದತ್ ಕರಿಯರ್ ಅಕಾಡೆಮಿ ತರಬೇತಿ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಲೋಕಾಪುರ್ ವಲಯ ಮಾಜಿ ಸೈನಿಕರ ಸಂಘದ ಗೌರವ ಅಧ್ಯಕ್ಷರಾದ ತಿಮ್ಮಣ್ಣ ಶಿರಬೂರ್ ಧ್ವಜಾರೋಹಣ ನೆರವೇರಿಸಿದ್ರು. ಇದೇ ಸಂದರ್ಭದಲ್ಲಿ ಉಮೇಶ್ ಧರ್ಮಸಿ ಅವರ ಮಗಳ ಹುಟ್ಟುಹಬ್ಬದ ನಿಮಿತ್ತವಾಗಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಪೆನ್ ವಿತರಣೆ ಕಾರ್ಯಕ್ರಮವನ್ನು ನಿರ್ವಹಿಸಿದ್ರು ಹಾಗೂ ಸೈನಿಕರ ಬಳಗದಿಂದ ಧರ್ಮಸಿ ಅವರಿಗೆ ಸನ್ಮಾನ ಸಮಾರಂಭ ನಡೆಯಿತು. ಹಾಗೂ ಗುರುದತ್ ಕರಿಯರ್ ಅಕಾಡೆಮಿ ಅಧ್ಯಕ್ಷರಾದ ಗೋಪಾಲ್ ನಿಂಗನಗೌಡ ಅವರ ಪುತ್ರ ಪವನ್ ಕುಮಾರ್ ಅವರ ಹುಟ್ಟುಹಬ್ಬವನ್ನ ಆಚರಿಸಲಾಯಿತು. ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಪೋಪಹಾರ ಕೂಡ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಲೋಕಾಪುರ್ ವಲಯ ಮಾಜಿ ಸೈನಿಕ ಅಧ್ಯಕ್ಷರಾದ ತಿಮ್ಮಣ್ಣ ಶಿರೂರು, ಉಪಾಧ್ಯಕ್ಷರಾದ ಭೀಮಪ್ಪ ಅರಳಿಕಟ್ಟಿ ಹಾಗೂ ಮಾಜಿ ಸೈನಿಕರಾದ ಸಿಎಂ ಪಾಟೀಲ್, ವಿಠಲ್ ಹಡಪದ್, ವಿಷ್ಣು ಪಾಟೀಲ್, ರಮೇಶ್ ಸಿಮುಗಿ, ವೆಂಕಪ್ಪ ಕೊಳಚಿ, ಪ್ರಕಾಶ್ ಮಾದರ್, ಸತೀಶ್ ಬಾಲರೆಡ್ಡಿ, ಮಂಜುನಾಥ್ ನೀಲಗುಂದ, ಲೋಕಾಪುರ್ ಪಟ್ಟಣದ ವ್ಯಾಪಾರಸ್ಥರಾದ ಸುನ್ನದ್ ಹಾಗೂ ಅನೇಕ ಮಾಜಿ ಸೈನಿಕರು ಮತ್ತು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಹಾಗೂ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ತಿಮ್ಮಣ್ಣ ಶಿರ್ಬೂರ್ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ.
ಸೈನಿಕರ ಸಂಘ ಲೋಕಾಪುರ್, ನಾವು ಪ್ರತಿ ವರ್ಷವೂ ಗಣರಾಜ್ಯ ದಿವಸವನ್ನು ಆಚರಿಸುತ್ತಾ ಬರುತ್ತೇವೆ. ಈ ವರ್ಷವೂ 75ನೇ ಗಣರಾಜ್ಯ ದಿವಸವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. 1950ರ ಸಂವಿಧಾನದ ಅಧ್ಯಕ್ಷರಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಈ ಅರ್ಜಿಯನ್ನು ಸ್ವೀಕರಿಸಕ್ಕೆ ಸ್ವಾತಂತ್ರ್ಯ ರಾಷ್ಟ್ರ ಇರುತ್ತದೆ.
ಬೇಕು. ಅದೇ ಒಂದು ಸಂತೋಷದ ಸಮಯ ಇಲ್ಲಪ್ಪ ಅಂತಂದ್ರೆ ಅಲ್ಲೇ ನಮ್ಮ ಗಣ್ಯ ವ್ಯಕ್ತಿಗಳು ಬೇಕು, ರಾಜಕಾರಣಿಗಳೇ ಬೇಕು. ಅವಾಗ ನಾವು
Very happy Republic Day. Republic Day is national festival of our country.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.